ಹೈದರಾಬಾದ್ ಕರ್ನಾಟಕವನ್ನ ಕಲ್ಯಾಣ ಕರ್ನಾಟಕ ಅಂತ ಹೆಸರನ್ನ ಬದಲಾಯಿಸಿದ್ದು ಸಾಧನೆ ಬಿಟ್ರೆ ಇನ್ನೇನು ಮಾಡ್ಲಿಲ್ಲ ರಾಜ್ಯ ಸರ್ಕಾರಗಳು. ಅಲ್ಲಿ ಹೋಗ್ಬಿಟ್ಟು ಬಾವುಟ ಆರ್ಸ್ ಬರ್ತಾರಷ್ಟೇ ಕಲ್ಯಾಣ ಕರ್ನಾಟಕದ ಸಂದರ್ಭದಲ್ಲಿ, ಆ ದಿನದ ಸಂದರ್ಭದಲ್ಲಿ ಬಿಟ್ರೆ ಅಲ್ಲಿ ಏನಾದ್ರೂ ಕಲ್ಯಾಣ ಆಗ್ತಾ ಇದೆಯಾ? ಇಲ್ವೇ ಇಲ್ಲ. ಕಲ್ಯಾಣ ಕರ್ನಾಟಕದಲ್ಲಿ ಶಿಕ್ಷಕರ ಕೊರತೆ ಅಂತೂ ಎದ್ದು ಕಾಣಿಸ್ತಾ ಇದೆ. ಹದಿನೆಂಟು ಸಾವಿರ ಶಿಕ್ಷಕರ ನೇಮಕ ಆಗ್ಬೇಕು, ಹದಿನೆಂಟು ಸಾವಿರ ಶಿಕ್ಷಕರ ಕೊರತೆ ಎದ್ದು ಕಾಣಿಸ್ತಾ ಇರುವಂತದ್ದು. ಆದ್ರೆ ಸರ್ಕಾರ ಮಾತ್ರ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಬರೀ ಭರವಸೆಯನ್ನ ಕೊಡ್ತಾ ಇದ್ದಾರೆ. ಕಲ್ಯಾಣ ಕರ್ನಾಟಕದಲ್ಲಿ ಶಿಕ್ಷಣಕ್ಕಿಲ್ವ ಆದ್ಯತೆ ಅಂತ ದಿನೇ ದಿನೇ ಕುಸಿತಾ ಇದೆ ಶೈಕ್ಷಣಿಕ ಗುಣಮಟ್ಟ. ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರದ್ದೇ ಕೊರತೆ. ನಾವು ನೋಡ್ತಾ ಇರ್ತೀವಲ್ಲ, S S L C P U C result ಬಂದಂತ ಸಂದರ್ಭದಲ್ಲಿ ಸ್ಟಾರ್ಟಿಂಗ್ ಅಷ್ಟೇ ನೋಡ್ತಾ ಇರ್ತೀವಿ ನೀವು, ಫಸ್ಟ್ ಪ್ಲೇಸ್ ಯಾರು, ಸೆಕೆಂಡ್ ಪ್ಲೇಸ್ ಯಾರು ಅಂತ. ಲಾಸ್ಟ್ ಇಂದ ನೋಡ್ಬೇಕು ನೀವು. ಮೂವತ್ತೊಂದನೇ ಪ್ಲೇಸು, ಮೂವತ್ತನೇ ಪ್ಲೇಸ್ ಯಾರು ಅಂದ್ರೆ ಅಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳಿರ್ತವೆ. ಯಾದಗಿರಿ, ಕಲಬುರಗಿ, ರಾಯಚೂರು, ಬೀದರು, ಬಳ್ಳಾರಿ, ಕೊಪ್ಪಳ ಇವೇ ಇರ್ತವೆ. ಲಾಸ್ಟ್ ಇಂದ ಏಳು ಜಿಲ್ಲೆಗಳು ಕಲ್ಯಾಣ ಕರ್ನಾಟಕದ್ದೇ ಆಗಿರುತ್ತೆ. ಯಾವ ಕಾರಣಕ್ಕೆ? ಶಿಕ್ಷಣದ ಗುಣಮಟ್ಟ ಇಲ್ಲ. ಯಾಕೆ ಗುಣಮಟ್ಟ ಇಲ್ಲ? ಶಿಕ್ಷಕರೇ ಇಲ್ಲ ಅಲ್ಲಿ. ಆರು ಜಿಲ್ಲೆಗಳ ಸರ್ಕಾರಿ ಜಿಲ್ಲೆಗಳಲ್ಲಿ ಒಂದು ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಕಾಣಿಸ್ತಾ ಇದೆ. ಸುಮಾರು ಹದಿನೆಂಟು ಸಾವಿರ ಶಿಕ್ಷಕರ ಕೊರತೆ ಇರುವಂತದ್ದು. ಬಡ ಮಕ್ಕಳ ವಿಚಾರದಲ್ಲಿ ಯಾಕಿಷ್ಟು ನಿರ್ಲಕ್ಷ್ಯ ಅನ್ನುವಂಥ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಕೊಡಬೇಕಾಗಿದ್ದಂತ ಸರ್ಕಾರ ಮಾತ್ರ ಸೈಲೆಂಟ್ ಆಗಿದೆ. ನಾಲ್ಕು ಸಾವಿರಕ್ಕೂ ಅಧಿಕ ಪ್ರೌಢಶಾಲಾ ಶಿಕ್ಷಕರ ಕೊರತೆ ಇರುವಂತದ್ದು. ನೇಮಕಾತಿ ಮಾಡ್ತೀವಿ ಅಂತ ಹೇಳಿದಂತ ನಾಲ್ಕು ಸಾವಿರಕ್ಕೂ ಅಧಿಕ ಪ್ರೌಢಶಾಲಾ ಶಿಕ್ಷಕರ ಕೊರತೆ. ಐದು ಸಾವಿರಕ್ಕೂ ಅಧಿಕ ಸರ್ಕಾರಿ ಶಾಲಾ ಶಿಕ್ಷಕರು ನಿವೃತ್ತಿ ಹೊಂದಿದ್ದಾರೆ. ಕಲ್ಯಾಣ ಕರ್ನಾಟಕದಲ್ಲಿ ಹೊಸ ನೇಮಕಾತಿ ವಿಳಂಬ ಆಗಿರುವಂತದ್ದು. ಅಲ್ಲಿ ಮೂರು ವರ್ಷದ ಹಿಂದೆ ಐದು ಸಾವಿರ ಶಿಕ್ಷಕರ ನೇಮಕದ ಭರವಸೆಯನ್ನ ಕೊಡಲಾಗಿತ್ತು. ಆ ಭರವಸೆ ಭರವಸೆಯಾಗೇ ಉಳಿದಿದೆ. ಆದ್ರೂ ಕೂಡ ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ ಸರ್ಕಾರ. ಸರ್ಕಾರದ ನಿರ್ಲಕ್ಷ್ಯಕ್ಕೆ ಪೋಷಕರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅತ್ತ ಕಡೆ ಅಲ್ಲಿ ಪ್ರೈವೇಟ್ ಶಾಲೆಗಳು ಕೂಡ ಕಡಿಮೆ ಇದಾವೆ. ಇನ್ನ ಸರ್ಕಾರಿ ಶಾಲೆಗೆ ಸೇರ್ಸೋಣ ಅಂದ್ರೆ ಶಿಕ್ಷಕರ ಕೊರತೆ ಎದ್ದು ಕಾಣಿಸ್ತಾ ಇದೆ.
ಈಗಾಗಲೇ ಸರ್ಕಾರ ನಾವು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಅಂತ ಏನು ಹೆಸರು ಚೇಂಜ್ ಮಾಡ್ಕೊಂಡಿವಿ. ಆದರೆ ಇವತ್ತು ಯಾವುದೇ ಬದಲಾವಣೆಗಳನ್ನು ನಾವು ನೋಡ್ಲಿಕ್ಕೆ ಸರ್ಕಾರಿ ಶಾಲೆಗಳನ್ನ ನೋಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ರೈಟ್ ಟು ಎಜುಕೇಷನ್ ಆ್ಯಕ್ಟ್ ಬಂದ ಮೇಲೆ ಸಹಿತ ಇವತ್ತು ಪ್ರೈಮರಿಯಲ್ಲಿ ಹದಿನೆಂಟು ಸಾವಿರಕ್ಕಿಂತ ಹೆಚ್ಚು ಶಿಕ್ಷಕರು ಈ ಆರು ಜಿಲ್ಲೆಗಳಲ್ಲಿ ಖಾಲಿ ಇದ್ದಾವೆ. ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಶಿಕ್ಷಕರು ಪ್ರೌಢಶಾಲೆಯಲ್ಲಿ ಖಾಲಿ ಇದ್ದಾವೆ. ಹೀಗಾಗಿ ನಾವು ಎಸ್ ಎಲ್ ಸಿ ಫಲಿತಾಂಶನ ಉತ್ತಮಗೊಳಿಸಬೇಕಂತ ಮಾತಾಡುವಾಗ ನೀವು ಪ್ರಾಥಮಿಕ ಶಿಕ್ಷಣದಲ್ಲಿ ಮಕ್ಕಳಿಗೆ ಓದು ಬರಹ ಬರಲಾರ್ದಂಗೆ ನೋಡಿಕೊಂಡು ಎಸ್ ಎಲ್ ಸಿನ ಪಾಸ್ ಆಗಲಿಕ್ಕೆ ಪಾಸ್ ಆಗಲೇಬೇಕಂದ್ರೆ ಹೆಂಗಾಗ್ಲಿಕ್ಕೆ ಸಾಧ್ಯ? ಹಿಂಗಾಗಿ ಗುಣಮಟ್ಟ ಶಿಕ್ಷಣ ನಿಜವಾಗ್ಲೂ ಏನೋ ಸರ್ಕಾರ ಮನಸ್ಸಿನಲ್ಲಿ ಕೊಡಬೇಕಾಗಿದ್ರೆ ಅಲ್ಲಿ ತರಗತಿವಾರು ವಿಷಯವಾರು ಶಿಕ್ಷಕರನ್ನ ಕೊಡೋ ಮೂಲಕ ಪ್ರಾಥಮಿಕ ಶಿಕ್ಷಣವನ್ನು ಗಟ್ಟಿಗೊಳಿಸಿ ಎಸ್ ಎಲ್ ಸಿಗೆ ಹೋಗ್ಬೇಕಾಗ್ತದೆ. ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟ ಶಿಕ್ಷಣ ಆಗಲಿಕ್ಕೆ ಈ ಏನು ಆರು ಜಿಲ್ಲೆಗಳಲ್ಲಿ, ವಿಶೇಷವಾಗಿ ಆರು ಜಿಲ್ಲೆಗಳಲ್ಲಿ ಖಾಲಿ ಏನು ಪೋಸ್ಟ್ ಇದ್ದಾವೆ, ಆ ಪೋಸ್ಟ್ಗಳನ್ನು ತುಂಬುವಂಥದ್ದು ಕೆಲಸ ತಕ್ಷಣ ಆಗಬೇಕು.
ಈ ಮ್ಯಾಗ್ನೆಟ್ ಶಾಲೆಗಳಂತ ಏನು ಹೇಳ್ತಾ ಇದ್ದಾರೆ, ಕೆ ಪಿ ಎಸ್ ಸಿ ಶಾಲೆಗಳಂತೇಳಿ, ಅದನ್ನು ತೆಗೆದ್ಬಿಡ್ ಓಪನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಮಾಡೋದ್ರಿಂದ ಏನಾಗ್ತದೆ, ಒಂದು ಸುಮಾರು ಒಂದು ಇಪ್ಪತ್ತಾರು ಸಾವಿರ ಶಾಲೆಗಳಷ್ಟು ಮರ್ಜ್ ಆಗ್ತಾ ಇದ್ದಾವೆ. ಮರ್ಜ್ ಅಂದ್ರೆ ಏನೋ ಅದು ಇಂಡೈರೆಕ್ಟ್ ಅವ್ರು ಹೇಳ್ತಾ ಇರೋದು ವಿಲೀನ ಅಂತೇಳಿ. ಬಟ್ ಅವು ಇಪ್ಪತ್ತಾರು ಸಾವಿರ ಶಾಲೆಗಳು ಮರ್ಜ್ ಟೋಟಲಿ ಅವು ಮುಂದಿನ ಹತ್ತು ಐದು ಹತ್ತು ವರ್ಷಗಳಲ್ಲಿ ಕ್ಲೋಸ್ ಮಾಡುವಂಥ ಒಂದು ಹುನ್ನಾರವನ್ನು ಸರ್ಕಾರ ನಡೆಸ್ತಾ ಇದೆ. ಈಗೇನು ನಾವು ಕಳೆದ ನಾಲ್ಕೈದು ವರ್ಷದಿಂದ ಹೋರಾಟ ಮಾಡ್ತಿದ್ದೆ, ಅದ್ರ ಮೇಲೆ ನಮಗೆ ಬೇಡಿಕೆಯನ್ನು ಈಡೇರಿಸ್ತಾ ಇಲ್ಲ ಸರ್ಕಾರ. ನಮಗೆ ಏನಂತಂದರೆ ಪ್ರತಿ ಶಾಲೆಯಲ್ಲಿ ಪೂರ್ಣಾವಧಿ ಶಿಕ್ಷಕರನ್ನ ಸರ್ಕಾರ ನೇಮಿಸಬೇಕು. ಹಾಗೆಯೇ ಮೂಲಭೂತ ಸೌಲಭ್ಯಗಳು ಏನಿದೆಯಲ್ಲ ಆ ಮೂಲಭೂತ ಸೌಲಭ್ಯಗಳನ್ನು ಕೊಡಬೇಕು ಮಕ್ಕಳಿಗೆ. ಮತ್ತು ಈ ಕೆ ಪಿ ಎಸ್ ಸಿ ಶಾಲೆಗಳನ್ನು ಏನು ಮಾಡ್ತಾ ಇದ್ದಾರ, ವಿಲೀನ ಪ್ರಕ್ರಿಯೆ ಅಂತ ಏನು ಹೇಳ್ತಾ ಇದಾರೆ, ತಕ್ಷಣ ಕೈ ಬಿಡ್ಬೇಕು ಸರ್ಕಾರ, ಅದನ್ನು ವಾಪಸ್ ತಗೋಬೇಕು.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ರಾಯಚೂರಿನ ಪ್ರತಿನಿಧಿ ವಿಶ್ವನಾಥ್ ಹುಗಾರ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಶ್ವನಾಥ್, ಇಲ್ಲಿ ಆ ಕಲ್ಯಾಣ ಕರ್ನಾಟಕ ಅಂತ ಹೆಸರು ಚೇಂಜ್ ಮಾಡಿದ್ದೇ ಸಾಧನೆನಾ ಅಂತ, ಕಲ್ಯಾಣ ಬರೀ ಜನಪ್ರತಿನಿಧಿಗಳಿಗೆ ಅಷ್ಟೇ ಸೀಮಿತ ಆಗ್ತಾ ಇದೆಯಾ? ಅಲ್ಲಿನ ಪೋಷಕರಿಗೆ, ಜನರಿಗೆ ಮತ್ತೆ ಮಕ್ಕಳಿಗೆ ಅದಾಗ್ಲೇ ಇಲ್ವಲ್ಲ ಅಂತ ಇಷ್ಟೊಂದು ಸಮಸ್ಯೆ ಇದೆ, ಯಾವಾಗ ಎಚ್ಚೆತ್ಕೊಳ್ಳೋದು ಇವರು?
ಖಂಡಿತವಾಗಿಯೂ ಪೃಥ್ವಿ, ಕಲ್ಯಾಣ ಕರ್ನಾಟಕ ಭಾಗದ ಬಡ ಮಕ್ಕಳ ಶೈಕ್ಷಣಿಕ ಬದುಕಿನ ಮೇಲೆ ಇವತ್ತು ಸರ್ಕಾರ ಆ ಹೊಡಿತಾ ಇದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಕೇಳಿದ್ರೆ ಇವತ್ತು ಆ ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಸರ್ಕಾರ ಹಲವು ಘೋಷಣೆಗಳನ್ನ ನೀಡಿದ್ರು ಕೂಡ ಕಾಯಂ ಶಿಕ್ಷಕರ ನೇಮಕಾತಿಯಲ್ಲಿ ಯಾವುದೇ ರೀತಿಯಾದ ಸ್ಪಷ್ಟತೆಯನ್ನ ಕಾಣದೇ ಇರತಕ್ಕಂತಹ ಹಿನ್ನೆಲೆಯಲ್ಲಿ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದ ಆರು ಜಿಲ್ಲೆಗಳ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಸರಿಸುಮಾರು ಹದಿನೆಂಟು ಸಾವಿರಕ್ಕೂ ಹೆಚ್ಚು ಪ್ರಾಥಮಿಕ ಶಿಕ್ಷಕರ ಒಂದು ನೇಮಕಾತಿಯಲ್ಲಿ ಇವತ್ತು ಇವತ್ತು ಕೊರತೆ ಕಾಣ್ತಾ ಇದೆ. ಮತ್ತೆ ಪ್ರೌಢಶಾಲೆಗಳಂತ ಬಂದ್ರೆ ಅಲ್ಲೂ ಕೂಡ ಮೂರುವರೆಯಿಂದ ನಾಲ್ಕು ಸಾವಿರ ಶಿಕ್ಷಕರ ಕೊರತೆ ಕಾಣ್ತಾ ಇದೆ. ಹೀಗಾಗಿ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂತಹ ಈ ಒಂದು ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆಯಿಂದಾಗಿ ಶಾಲೆಗಳ ಗುಣಮಟ್ಟ ಸಂಪೂರ್ಣವಾಗಿ ಕುಸಿತವಾಗ್ತಾ ಇದೆ. ಹೀಗಾಗಿ ಇವತ್ತು ಬಡ ಮಕ್ಕಳ ವಿದ್ಯಾರ್ಥಿಗಳ ಏನು ಭವಿಷ್ಯ ಏನಿದೆ ಕತ್ತಲೆಯತ್ತ ದಾರಿ ಹಿಡಿತಾ ಇದೆ ಎನ್ನುವಂತಹ ಆತಂಕ ಇವತ್ತು ಆ ಕಲ್ಯಾಣ ಕರ್ನಾಟಕ ಭಾಗದ ಶಿಕ್ಷಣ ಪ್ರೇಮಿಗಳ ಮತ್ತು ಪೋಷಕರ ಒಂದು ಆತಂಕಕ್ಕೆ ಕಾರಣವಾಗಿದೆ. ಪೃಥ್ವಿ, ಈ ಒಂದು ವಿಚಾರದಲ್ಲಿ ಸರ್ಕಾರ ಮೂರು ವರ್ಷಗಳ ಕೆಳಗೆ ಆ ಒಂದು ಐದು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತೀವಿ ಎನ್ನುವಂತಹ ಆದೇಶವನ್ನು ಹೊರಡಿಸಿತ್ತು. ಆದ್ರೆ ಮೂರು ವರ್ಷಗಳು ಗತಿಸಿದ್ರು ಕೂಡ ಇವತ್ತಿಗೂ ಕೂಡ ಆ ವಿಚಾರದಲ್ಲಿ ಇವತ್ತು ಯಾವುದೇ ರೀತಿಯಾದಂತಹ ಒಂದು ನಿರ್ಧಾರಕ್ಕೆ ಸರ್ಕಾರಕ್ಕೆ ಬರೋಕ್ ಆಗ್ತಿಲ್ಲ. ಹೀಗಾಗಿ ಇವತ್ತು ಬಡ ಮಕ್ಕಳ ಶೈಕ್ಷಣಿಕ ಬದುಕು ಕುಂಠಿತವಾಗ್ತಾ ಇದೆ. ಹಾಗೆ ನೋಡಿದ್ರೆ ವರ್ಷದಿಂದ ವರ್ಷಕ್ಕೆ ಇವತ್ತು ಶಿಕ್ಷಕರ ಹುದ್ದೆಗಳ ಸಂಖ್ಯೆ ಹೆಚ್ಚುತ್ತಾ ಇದೆ. ಹೊಸ ನೇಮಕಾತಿ ಇಲ್ಲದೆ ಹಳೆಯ ಶಿಕ್ಷಕರು ನಿವೃತ್ತಿ ಆಗ್ತಾ ಇರೋದ್ರಿಂದ ಸಮ ಸಮಸ್ಯೆ ಇನ್ನಷ್ಟು ಬಿಗಡಾಯಿಸ್ತಾ ಇದೆ.
ಆಕ್ಚುಲಿ ವಿಶ್ವನಾಥ್, ಈ ಬಾರಿ ಆ ಭಾಗದ ಸಚಿವರು ತುಂಬಾ ಸ್ಟ್ರಾಂಗ್ ಆಗಿರುವಂತವರೇ ಇರೋದು.
ಪೃಥ್ವಿ, ಗ್ರಾಮೀಣ ಪ್ರದೇಶಗಳ
ಎ ಸಿ ಸಿ ಅಧ್ಯಕ್ಷರು ಆ ಭಾಗದವರು, ಪ್ರಿಯಾಂಕ್ ಖರ್ಗೆ ಅವರು ಆ ಭಾಗದವರು, ಎಲ್ಲ ಈಶ್ವರ್ ಖಂಡ್ರೆ ಎಲ್ಲ ಪ್ರಭಾವಿ ಸಚಿವರೇ ಇದ್ದಾರೆ. ಆದ್ರೂ ಕೂಡ ಇದು ಯಾವುದು ವರ್ಕೌಟ್ ಆಗ್ತಾ ಇಲ್ಲ ಅಂದ್ರೆ ಖಾಸಗಿ ಶಾಲೆಗಳ ಏನಾದ್ರೂ ಪ್ರೆಷರ್ ಇದೆಯಾ, ಅಥವಾ ಅವರ ಒಂದು ಪ್ರಭಾವದಿಂದ ಇಲ್ಲಿ ಸರ್ಕಾರಿ ಶಾಲೆಗಳಿಗೆ ಯಾವುದೇ ರೀತಿಯಾದಂತಹ ಸೌಲಭ್ಯ ಮತ್ತು ಶಿಕ್ಷಕರ ಕೊರತೆ ಕಾಡ್ತಾ ಇದೆಯಾ?
ಪೃಥ್ವಿ ನೋಡಿ, ರಾಜ್ಯದಲ್ಲಿ ಇವತ್ತು ರಾಜಕೀಯವಾಗಿ ಇವತ್ತು ಈ ಸಚಿವರಾಗಿರ್ಬೋದು ಅಥವಾ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಇವರೆಲ್ಲ ಕುರ್ಚಿ ಬಡದಾಟದಲ್ಲಿಯೇ ಬ್ಯುಸಿಯಾಗಿದ್ದಾರೆ ಹೊರತು ಬಡ ಮಕ್ಕಳ ಶೈಕ್ಷಣಿಕ ಬದುಕನ್ನ ನೋಡ್ತಕ್ಕಂತಹ ಸಮಯ ಆಗ್ಲಿ ವ್ಯವಧಾನ ಆಗ್ಲಿ ಇವರಿಗೆ ಇಲ್ಲ ಪೃಥ್ವಿ. ಹಾಗಾಗಿ ಇವರ ಈ ಈ ರೀತಿಯಾದಂತಹ ಈ ರಾಜಕಾರಣಿಗಳ ನಿರ್ಲಕ್ಷ್ಯದ ಧೋರಣೆಯಿಂದ, ಸರ್ಕಾರದ ನಿರ್ಲಕ್ಷ್ಯದ ಧೋರಣೆಯಿಂದ ಇವತ್ತು ಈ ರೀತಿಯಾದಂತಹ ಸಮಸ್ಯೆಯನ್ನ ಕಲ್ಯಾಣ ಕರ್ನಾಟಕ ಭಾಗದ ಬಡ ಮಕ್ಕಳು ಅನುಭವಿಸ್ತಾ ಇದ್ದಾರೆ. ನೋಡಿ, ಮಧ್ಯಮ ವರ್ಗ ಮತ್ತು ಬಡ ವರ್ಗದ ಮಕ್ಕಳು ಮಾತ್ರ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರೋದು. ಇವ್ರು ಯಾರು ಸಚಿವರ ಮಕ್ಕಳಾಗಿರ್ಲಿ, ದೊಡ್ಡ ದೊಡ್ಡ ಅಧಿಕಾರಿಗಳ ಮಕ್ಕಳಾಗಿರ್ಲಿ, ಯಾರು ಕೂಡ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇಲ್ಲ. ಬರೀ ಬರೀ ಬಾಯಿ ಮಾತಿಗೆ ಸರ್ಕಾರಿ ಶಾಲೆಗಳಲ್ಲಿ ನಿಮ್ಮ ಮಕ್ಕಳನ್ನ ಕಲಿಸಿ, ಕನ್ನಡ ಮಾಧ್ಯಮದಲ್ಲಿ ಮಕ್ಕಳನ್ನ ಕಲಿಸಿ ಅಂತ ಭಾಷಣ ಬಿಗಿತಕ್ಕಂಥ ಇವ್ರು ಯಾರ ಮಕ್ಕಳು ಕೂಡ ಸರ್ಕಾರಿ ಶಾಲೆಗಳಲ್ಲಿ ಕಲಿತಾ ಇಲ್ಲ. ಹಾಗಾಗಿ ರಾಜಕೀಯ ವಿಚಾರಗಳಲ್ಲಿ, ರಾಜಕೀಯ ಚರ್ಚೆಗಳಲ್ಲಿ, ಕುರ್ಚಿಗಳ ಬಡದಾಟದಲ್ಲಿ ಇವರು ಬ್ಯುಸಿಯಾಗಿದ್ದಾರೆ ಹೊರತು ಇದರಲ್ಲಿ ಈ ಒಂದು ಬಡ ಮಕ್ಕಳ ಶೈಕ್ಷಣಿಕ ಬದುಕಿನ ಕಡೆ ನೋಡ್ತಾ ಇಲ್ಲ. ಮತ್ತೊಂದು ಕಡೆ ಗ್ರಾಮೀಣ ಪ್ರದೇಶಗಳ ಸ್ಥಿತಿಯಂತೂ ಇನ್ನೂ ಗಂಭೀರವಾಗಿದೆ. ಯಾಕೆಂತ ಕೇಳಿದ್ರೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಬಹುತೇಕ ಸಾವಿರಾರು ಸರ್ಕಾರಿ ಶಾಲೆಗಳಲ್ಲಿ ಒಬ್ಬೇ ಒಬ್ಬರು ಶಿಕ್ಷಕ.